ಹಲೋ ಎವ್ರಿವನ್, 32ನೇ ಪ್ರಶ್ನೆಯನ್ನು ನೋಡೋಣ. ಒಂದು ಮಸೂರದ ಸಾಮರ್ಥ್ಯವು -2.5 ಡಿ ಆದರೆ ಮಸೂರದ ಸಂಗಮ ದೂರ ಮತ್ತು ವಿಧ. ಸಾಮರ್ಥ್ಯವನ್ನ ಪಿ ಇಂದ ಸೂಚಿಸ್ತಾರೆ. ಅದಕ್ಕೆ ಬಳಸುವಂತಹ ಸೂತ್ರ 1/F. F ಅಂದ್ರೆ ಸಂಗಮ ದೂರ. ಸೊ ಇಲ್ಲಿ ಸಾಮರ್ಥ್ಯವನ್ನ ಕೊಟ್ಟಿದ್ದಾರೆ -2.5 ಅಂತ. ಎಫ್ನ ಬೆಲೆ ಕಂಡುಹಿಡಿಬೇಕು. ಹಾಗಾದರೆ ಈ ಸೂತ್ರವನ್ನ ಎಫ್ಗೆ ಬರ್ಕೊಂಡಾಗ 1/P ಅಂತ ಆಗತ್ತೆ. ಪಿ ಬೆಲೆಯನ್ನ ನಾವು -2.5 ಇದನ್ನ ಆದೇಶಿಸಿದ್ರೆ ಅಂಶ ಮತ್ತು ಛೇದ ಎರಡನ್ನು 10ರಿಂದ ಗುಣಾಕಾರ ಮಾಡಿದಾಗ 10/25 ಅಂತ ಬೆಲೆ ಸಿಗತ್ತೆ. ಸೊ ಇದನ್ನ ಭಾಗಾಕಾರ ಮಾಡಿದ್ರೆ 0.40 ಉತ್ತರ ಸಿಗತ್ತೆ ನಮಗೆ. ಇದು ಸಂಗಮ ದೂರದ ಬೆಲೆ ಆಗಿದೆ. ಹಾಗಾಗಿ -0.4 ಇರೋದು ಬಿ ಮತ್ತೆ ಡಿಗಳಲ್ಲಿ. ಆದ್ರೆ ಮೈನಸ್ ಬೆಲೆಯನ್ನ ಪಡೆಯೋದು ನಿಮ್ನ ಮಸೂರ ಆಗಿರೋದಕ್ಕೆ ಇಲ್ಲಿ ಉತ್ತರ ಆಪ್ಷನ್ ಡಿ ಆಗಿರುತ್ತೆ, ನಿಮ್ನ ಮಸೂರ.